ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಶಕ್ತಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ. ಡಾಕ್ಟರ್ dvg ಅವರ ಮಂಕುತಿಮ್ಮನ ಕಗ್ಗದ ಸರಣಿಯನ್ನು ಪ್ರಾರಂಭಿಸಿರುವಂಥ ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚೆಗಷ್ಟೇ ನಾನೊಂದು ಅಪಾರ್ಟ್ಮೆಂಟಿಗೆ ಹೋಗಿದ್ದೆ. ಒಂದು ಗಣೇಶೋತ್ಸವ ಕಾರ್ಯಕ್ರಮ ಇತ್ತು. ಅಲ್ಲಿ ಸುಮಾರು ಮಕ್ಕಳೆಲ್ಲರೂ ಏನೇನೋ ಅವ್ರದ್ದು ಹಾಡು, ಡ್ಯಾನ್ಸು ಈ ಥರದ್ದೆಲ್ಲ ಮಾಡ್ತಾಯಿದ್ರು. ಅಲ್ಲಿ ನೀವು ಗಮನಿಸಿರ್ತೀರಿ ಎಲ್ಲರೂ. ಅಲ್ಲಿ ಮಕ್ಕಳೆಲ್ಲ ಏನು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು ಅವ್ರಿಗೆಲ್ಲ ಅವ್ರ ತಂದೆ ತಾಯಿಗಳಿಗೆ, ಅವ್ರ ತಾಯಿಗೆ ಎಸ್ಪೆಷಲಿ ತಾಯಿಂದರಿಗೆ ಅವ್ರ ಮಕ್ಕಳದೇ ಚೆನ್ನಾಗಿ ಪ್ರವರ್ಧಮಾನಕ್ಕೆ ಬರಬೇಕು ಅಥವಾ ಅವ್ರ ಮಕ್ಕಳದೇ ಶೋ ಚೆನ್ನಾಗಿ ನಡಿಬೇಕು, ಅವ್ರನ್ನೇ ಮುಂದೆ ತರಬೇಕು ಅಂತ ಅನ್ನೋದನ್ನು ನಾವು ಗಮನಿಸೇ ಇರ್ತೀವಿ. ಇದನ್ನು dvg ಅವರು ಮಂಕುತಿಮ್ಮನ ಕಗ್ಗದಲ್ಲಿ ಏನಾದರೂ ಹೇಳಿದಾರಾ ಅಂತ ನಾನು ಹುಡುಕಿದಾಗ ಈ ಒಂದು ಒಳ್ಳೆ ಕಗ್ಗ ನನಗೆ ಸಿಕ್ತು. ಈ ಕಗ್ಗದಲ್ಲಿ dvg ಹೀಗೆ ಹೇಳ್ತಾರೆ: ಕೈಕೇಯಿ ಸತ್ಯಭಾಮೆಯ ರಂಶವಿರದ ಪೆಣ್, ಲೋಕದೊಳಿರಳು ಲೋಕವು ಬೆಳೆವುದವರಿಂ, ಸಾಕಿ ಸಲಹುವ ಮತ್ಸರವದು ಸೃಷ್ಟಿಯ ಉಪಾಯ, ಬೇಕದಕ್ಕೆ ನಗುಸಹನೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಇದರಲ್ಲಿ ಎರಡು ಉದಾಹರಣೆಯನ್ನು ಕೊಡ್ತಾರೆ dvg ಅವರು. dvg ಅವರು ಕೈಕೇಯಿ ಉದಾಹರಣೆ ಕೊಡ್ತಾರೆ. ರಾಮಾಯಣದಲ್ಲಿ ಕೈಕೇಯಿ ತನ್ನ ಮಗ ಭರತಾನೇ ರಾಜನಾಗಬೇಕು ಅನ್ನೋ ಒಂದು ಆಸೆಯಿಂದ ದಶರಥನ ಹತ್ರ ತಗೊಂಡ ಮಾತನ್ನು ಬಳಸ್ಕೊಂಡು ರಾಮನ್ನ ವನವಾಸಕ್ಕೆ ಕಳಿಸ್ತಾಳೆ. ರಾಮನ ವನವಾಸಕ್ಕೆ ಕಳಿಸಿ ಭರತನ್ನೇ ರಾಜನಾಗ ಆಗೋಂಗೆ ನೋಡ್ಕೊಳ್ತಾಳೆ. ಒಂದು ಉದಾಹರಣೆ ಅದು. ಇನ್ನೊಂದು ಸತ್ಯಭಾಮೆಯ ಉದಾಹರಣೆ ಕೊಡ್ತಾರೆ. ಸತ್ಯಭಾಮೆ ಕೃಷ್ಣನ ಬಗ್ಗೆ ತುಂಬ ಪೊಸೆಸಿವ್ ಇರ್ತಾಳೆ. ತುಂಬ ಪೊಸೆಸಿವ್ ಹೆಂಗಿರ್ತಾಳೆ ಅಂದರೆ, ಬೇರೆ ರುಕ್ಮಿಣಿಯರಾಗಲಿ ಇನ್ನೊಬ್ಬರಾಗಲಿ ಯಾರೂ ಬೇರೆಯವರು ಕೃಷ್ಣ ತನಗೇ ಸಂಪೂರ್ಣವಾಗಿರಬೇಕು ಅಂತ ತುಂಬ ಅಪೇಕ್ಷೆ ಪಡ್ತಾಳೆ. ಅದು ನೋಡಿ ನಮಗೆ ಸ್ವಾರ್ಥ ಇದು, ಹೆಣ್ಮಗುವಿನ ಸ್ವಾರ್ಥ, ಹೆಣ್ಮಕ್ಳ ಸ್ವಾರ್ಥ ಇದು ಅಂತ ನಮ್ಗೆ ಅನ್ನಿಸ್ಬೋದು. ಅದು ಹಾಗಲ್ಲ. dvg ಈ ಗುಟ್ಟನ್ನ ಎಷ್ಟು ಚೆನ್ನಾಗಿ ಹೇಳಿದಾರೆ ನೋಡಿ. ಕೈಕೇಯಿ ಸತ್ಯಭಾಮೆಯ ರಂಶವಿರದ ಪೆಣ್, ಲೋಕದಳಿರಳು ಲೋಕವು ಬೆಳೆಯುವುದವರಿಂ. ಲೋಕ ನೋಡಿ, ಲೋಕ ಬೆಳೆಯೋದೇ ಇಂಥ ಹೆಣ್ಮಕ್ಳಿಂದ ಅಂತ ಹೇಳ್ತಾರೆ ಈ ಕಗ್ಗದಲ್ಲಿ. ಸಾಕಿ ಸಲಹುವ ಮತ್ಸರವದು ಸೃಷ್ಟಿಯ ಉಪಾಯ. ನೋಡಿ, ಸಾಕಿ ಸಲಹೋದಕ್ಕೆ ಒಂದು ತಾಯಿ ಆಗಲಿ ಒಂದು ಹೆಂಡತಿ ಆಗಲಿ ಅವರು ಒಂದು ಮತ್ಸರನೇ ಒಂದು ಸೃಷ್ಟಿ ಅವರಲ್ಲಿ ಇನ್ಸ್ಟಿಲ್ ಮಾಡಿಬಿಟ್ಟಿರ್ತಾನೆ. ಸೃಷ್ಟಿ ಅನ್ನೋದು ಮತ್ಸರನೇ ಇನ್ಸ್ಟಿಲ್ ಮಾಡಿಬಿಟ್ಟು ಸಾಕಿ ಸಲಹುವ ಮತ್ಸರವದು ಸೃಷ್ಟಿಯ ಉಪಾಯ, ಬೇಕದಕ್ಕೆ ನಗು ಸಹನೆ ಮಂಕುತಿಮ್ಮ ಅಂತಾರೆ. ಅದಕ್ಕೆ ಅದನ್ನು ನೋಡಿ ನೀವು ನಗು ಮತ್ತು ಸಹನೆಯಿಂದ ಅದನ್ನು ಸ್ವೀಕರಿಸಬೇಕೇ ಹೊರತು ಅದು ತಪ್ಪು ಅಂತ ಖಂಡಿಸಬಾರ್ದು ಅನ್ನೋದನ್ನು dvg ಈ ಕಗ್ಗದಲ್ಲಿ ಹೇಳ್ತಾರೆ.
ನಾವು ಸಾಕಷ್ಟು ನೋಡಿದೀವಲ್ವ, ನಾವು ಈಗ ಸಾಕಷ್ಟು ಈಗ ನಮ್ಮ ಜೀವನದಲ್ಲೇ ನೋಡ್ತಾ ಇರ್ತೀವಿ. ನಾನು ಇತ್ತೀಚೆಗಷ್ಟೇ ಒಂದು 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 ಕೂಡು ಕುಟುಂಬ, ನನ್ನ ಸ್ನೇಹಿತ ಅವನ ಮನೆಗೆ ಹೋಗಿದ್ದೆ. ಅವರು ವ್ಯವಸಾಯ ಮಾಡ್ತಾರೆ, 4 ಜನ ಅಣ್ಣ ತಮ್ಮಂದಿರು. ಅವ್ನು ಕೇಳಿದ್ರೆ ಅವನು ಹೆಂಗಪ್ಪ ಹೆಂಗಿದ್ದೀರಾ ಎಲ್ಲ, ಏನು ಹೆಂಗೆ ನಡೀತಾ ಇದೆ, ಅವ್ರ ದಾಳಿಂಬೆ ದ್ರಾಕ್ಷಿ ಈ ಥರದ್ದೆಲ್ಲ ಕೃಷಿ ಇದೆ ಅವ್ರದ್ದು. ಕೇಳಿದ್ರೆ ಅವ್ನು ಹೇಳ್ತಾ ಇದ್ದ, ಇಲ್ಲ ಕಣೋ ಎಲ್ಲ ಚೆನ್ನಾಗಿತ್ತು, ಈ ನಡುವೆ ಸ್ವಲ್ಪ ನಮ್ಮ ಅತ್ತಿಗೆ ನಮ್ಮ ಯಜಮಾನ್ರದ್ದೇ ಜಾಸ್ತಿ ನಡಿಬೇಕು, ನಮ್ಮ ಯಜಮಾನ್ರೇ ಯಜಮಾನ್ರು ಅವರಿಂದಾನೇ ಬೆಳೆದಿರೋದು, ಹಾಗೆ ಹೀಗೆ ಅಂತ ಸ್ವಲ್ಪ ತಾರತಮ್ಯ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ಆವಾಗ ನನಗೆ ಈ ಕಗ್ಗ ನೆನಪಿಗೆ ಬಂತು. ಅಂದರೆ ಇದನ್ನೆಲ್ಲ ನೋಡಿದ್ರೆ ನಮಗೆ ನಾವು ಇದನ್ನೆಲ್ಲ ಹೇಗೆ ತಗೋಬೇಕು ಅಂದರೆ, ಈಗ dvg ಹೇಳೋ ಪ್ರಕಾರ ಈ ಥರದ ಹೆಣ್ಮಕ್ಳಿಂದ, ಈ ಥರದ ತಾಯಂದಿರಿಂದ, ಈ ಥರದ ಹೆಂಡತಿ ತುಂಬ ಪೊಸೆಸಿವ್ ಆಗಿ ಗಂಡನೇ ಮುಂದೆ ಬರಬೇಕು ಅನ್ನೋದ್ರಿಂದ, ಅಥವಾ ತಾಯಿ ತನ್ನ ಮಮತೆಯಿಂದ ತನ್ನ ಮಕ್ಕಳೇ ಮುಂದೆ ಬರಬೇಕು ಅನ್ನೋ ವಿಚಾರದಿಂದ ಸೃಷ್ಟಿನೇ ಮಾಡಿರುವಂಥ ಒಂದು ಸಹಜವಾದ ಕ್ರಿಯೆ ಇದು. ಸೃಷ್ಟಿನೇ ಆ ಥರ ಒಂದು ಬುದ್ಧಿನ ಅವ್ರಿಗೆ ಕೊಟ್ಟಿದೆ. ಇದನ್ನು ಸಹಜವಾಗಿ ತಗೋಬೇಕು ಮತ್ತು ಇದನ್ನು ಸಹನೆಯಿಂದ ನೋಡಬೇಕು ಅನ್ನೋದನ್ನು dvg ಅವರು ಈ ಕಗ್ಗದಲ್ಲಿ ಹೇಳಿದ್ದಾರೆ. ನಮಸ್ಕಾರ.